ಒಂದು ಒಂದು ಟೈಮಲ್ಲಿ ಒಬ್ಬಂಟಿಯಾಗಿ ಇದ್ದಾಗ ನನಗೆ ಒಳ್ಳೆ ಸಪೋರ್ಟಾಗಿ ನಿಂತಂಥ ವ್ಯಕ್ತಿ ಅಂತ ಹೇಳಿ. Hi hello welcome back my YouTube channel. ಯಾರೇ ಹೊಸಬ್ರು ವೀಡಿಯೋ ನೋಡೋದಾದರೂ ಸಬ್ಸ್ಕ್ರೈಬ್ ಮಾಡಿ ವಿಡಿಯೋ ನೋಡಿ, ಹಾಗೆಯೇ ಪಕ್ಕದಲ್ಲಿರುವ ಬೆಲ್ ಬಟನ್ನ ಒತ್ತಿ. ಯಾವುದೇ ವಿಡಿಯೋ ಹಾಕಿದರೂ ನಿಮಗೆ ಫಸ್ಟ್ ಬಂದು ನೋಡ್ಬೋದು. ಹಾಗೆಯೇ ಇಷ್ಟ ಆದರೆ ಒಂದು ಲೈಕ್ ಕೊಡಿ, ಲೈಕ್ ಕೊಡೋದನ್ನು ಮಾತ್ರ ಮರಿಬೇಡಿ, ಓಕೆನಾ? ಲೈಕ್ ಕೊಡೋದನ್ನು ಮರಿಬೇಡಿ. ಹಾಗೆಯೇ ಒಂದು ಕಮೆಂಟ್ ಹಾಕಿ, ಕಮೆಂಟ್ ಹಾಕಿದರೆ ನಮಗೂ ಒಂದು ಖುಷಿ ಆಗುತ್ತೆ ನೋಡುವಾಗ ಕಮೆಂಟ್, ಓ ಇವ್ರು ಕಮೆಂಟ್ ಹಾಕಿದ್ದಾರೆ ಅಂತೇಳಿ. ಅದಕ್ಕೋಸ್ಕರ ಹಾಗೆ ನಿಮ್ಮದು ಪ್ರೋತ್ಸಾಹ ನಮಗೆ ಸಿಗ್ತಾ ಇದೆ ಅಂತೇಳಿ ನಮಗೂ ಖುಷಿ ಆಗುತ್ತೆ. ಯಾರೆಲ್ಲ ಹೊಸಬ್ರು ನೋಡೋದಾದರೆ ಸಬ್ಸ್ಕ್ರೈಬ್ ಮಾಡಿ, ಓಕೆನಾ? ಹಾಗೆಯೇ ಇಲ್ಲಿಯ ತನಕ ಸಪೋರ್ಟ್ ಮಾಡಿದರೆ ಎಲ್ಲರೂ ಸಪೋರ್ಟ್ ಮಾಡ್ತಾಯಿದ್ದಾರೆ, ಇನ್ನೂ ಹೆಚ್ಚು ಹೆಚ್ಚು ಸಪೋರ್ಟ್ ಮಾಡಿ ಅಂತ ನಾನು ಕೇಳ್ಕೊತಾ ಇದ್ದೇನೆ. ಹಾಗೆ ನನಗೆ ವೈ ಟಿಯಲ್ಲಿ ಯಾರ್ಯಾರು ಇದ್ರೆ ಎಲ್ಲರೂ ತುಂಬ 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 ಪ್ರೀತಿ ಕೊಡ್ತಾ ಇದ್ದಾರೆ, ಅದಂತೂ ಸಹ ಹಂಡ್ರೆಡ್ ಪರ್ಸೆಂಟ್ ನನಗೆ ಗೊತ್ತು. ಹಾಗೆಯೇ ನನ್ನ ಕೈಯಲ್ಲಿ ಯಾರಿಗೆಲ್ಲ ಸಪೋರ್ಟ್ ಮಾಡೋಕ್ಕಾಗತ್ತಾ, ಯಾರಿಗೆ ಯಾರಿಗಾದರೂ ಅದು ಅವರು ಇವರು ಅಂತಲೇ ನನ್ನ ಹೆಸರು ಹೇಳೋಕ್ಕೆ ಇಷ್ಟಪಡಲ್ಲ, ಯಾರಿಗಾದರೂ ಯಾರಿಗೆ ಸಪೋರ್ಟ್ ಬೇಕು ಅಂತ ಕೇಳಿ ನಾನು ಖಂಡಿತ ಸಪೋರ್ಟ್ ಮಾಡ್ತೀನಿ. ಹಾಗೆಯೇ ನಿಮ್ಮ ಸಪೋರ್ಟ್ ನನಗೆ ಆಲ್ರೆಡಿ ಸಿಗ್ತಾ ಇದೆ, ಹಾಗೆಯೇ ಸಿಕ್ ಇನ್ನೂ ಹೆಚ್ಚು ಹೆಚ್ಚು ಸಪೋರ್ಟ್ ಮಾಡಿ ಅಂತ ನಾನು ಕೇಳ್ಕೊತಾ ಇದ್ದೀನಿ. ನನ್ನ ಕೈಲಿ ಆದಷ್ಟು ನಾನು ಸಪೋರ್ಟ್ ಮಾಡ್ತೀನಿ, ಓಕೆನಾ? ಹಾಗೆಯೇ ನಿಮಗೂ ಇವತ್ತು ನಾನು ಹೊಸ ವಿಷಯದೊಂದಿಗೆ ಬಂದಿದ್ದೀನಿ. ಅದು ಏನಂದರೆ, ಹೊಸ ವಿಷಯ ಅಂದರೆ ಹೊಸ ವಿಷಯ, ನಿಮಗೂ ಸಪೋರ್ಟ್ ಬೇಕಾ? ಹಾಗಾದರೆ ಕಮೆಂಟ್ ಹಾಕಿ, ಕಮೆಂಟ್ ಹಾಕಿ ನಮ್ಮದು ಪ್ರಮೋಟ್ ಮಾಡಿ ಅಂತೇಳಿ ನಾನಿವತ್ತು ಪ್ರಮ್ ಒಂದು ಚಾನೆಲ್ನ ಪ್ರಮೋಟ್ ಮಾಡ್ತಾ ಇದ್ದೀನಿ. ದುಡ್ಡಿಗಂತೂ ಅಲ್ಲ, ದುಡ್ಡಿಗಂತೂ ಮಾಡಲ್ಲ, ನಾನು ಫ್ರೀಯಾಗಿ ಪ್ರಮೋಟ್ ಮಾಡ್ತಾ ಇದ್ದೀನಿ. ನನಗೆ ಇಷ್ಟ, ಅದಕ್ಕೋಸ್ಕರ ನಾನು ಮಾಡ್ತಾ ಇದ್ದೀನಿ. ನಿಮಗೆ ಪ್ರಮೋಟ್, ನಿಮ್ಮ ಚಾನೆಲ್ನ ಪ್ರಮೋಟ್ ಮಾಡಬೇಕಾ? ಹಾಗಾದರೆ ಒಂದು ವೀಡಿಯೋಸಿಗೊಂದು ಕಮೆಂಟ್ ಹಾಕಿ, ಓಕೆನಾ? ಖಂಡಿತವಾಗ್ಲೂ ಮಾಡ್ತೀನಿ. ನಿಮಗೆ ನಮ್ಮ ಕೈಯಲ್ಲಾದಷ್ಟು ಸಪೋರ್ಟ್ ಸಿಕ್ಕೇ ಸಿಗುತ್ತೆ. ನಾನಿವತ್ತು ರುಚಿ ಅರುಣ್ ವ್ಲಾಗ್ಸ್ ಅವರ ಚಾನೆಲ್ನ ನಾನು ಪ್ರಮೋಟ್ ಮಾಡ್ತಾ ಇದ್ದೀನಿ. ಯಾ ಇವತ್ತು ಅವರ ಫಸ್ಟ್ ನಾನು ಪ್ರಮೋಟ್ ಮಾಡ್ತಾ ಇರೋದು, ಇವತ್ತು ಫಸ್ಟ್ ನಂದು ವೀಡಿಯೋಸು ಪ್ರಮೋಟ್ ವೀಡಿಯೋಸು. ಯಾಕೆಂದರೆ ನಾನು ರುಚಿ ಮನೆ ಅವ್ರದ್ದು ಯಾಕೆ ತಗೊಂಡೆ ಅಂತ ನಾನು ಹೇಳ್ತೀನಿ. ರುಚಿ ಮನೆ ಅವರು ನನಗೆ ತುಂಬ ತುಂಬ ಸಪೋರ್ಟ್ ಮಾಡಿದಂಥ ವ್ಯಕ್ತಿ ಅಂತ ಹೇಳ್ಬೋದು. ಹಾಗೆಯೇ ರುಚಿ ಅರುಣ್ ಅವರು ತುಂಬ ತುಂಬ ಸಪೋರ್ಟ್ ಮಾಡಿದ್ದಾರೆ. ಹಾಗೆಯೇ ಧೈರ್ಯನೂ ಕೂಡ ಹೇಳಿದ್ದಾರೆ. ನಾನು ಏನೇ ಕಷ್ಟದಲ್ಲಿ ಇದ್ದರೂ ನನಗೆ ಧೈರ್ಯ ಹೇಳಿದಂಥ ವ್ಯಕ್ತಿ ಅಂತ ಹೇಳ್ಬೋದು ರುಚಿ ಅರುಣ್. ಇನ್ನೊಬ್ರು ಇದ್ದಾರೆ, ಇನ್ನೊಬ್ಬರು ನಾಳೆ ಹೇಳ್ತೀನಿ ನಾನು, ಇನ್ನೊಬ್ಬರ ಚಾನೆಲ್ ನಾಳೆ ಬರುತ್ತೆ. ನನಗೆ ಧೈರ್ಯ ಅಂತ ಹೇಳಿದಂಥ ವ್ಯಕ್ತಿ ಅಂದರೆ ರುಚಿ ಅರುಣ್. ರುಚಿ ಅರುಣ್ ಅವರು ರುಚಿ ಅರುಣ್ ವ್ಲಾಗ್ಸ್ ಎರಡು ಸಾವಿರದ ಒಂಬೈನೂರ ಐವತ್ತೇನೋ ಸಬ್ಸ್ಕ್ರೈಬರ್ ಇದ್ದಾರೆ ಅವರಿಗೆ ಈಗಾಗಲೇ. ಅವರು ಎಲ್ಲಿನೂ ಕೇಳ್ಕೊಂಡವರಲ್ಲ, ನನಗೆ ಸಪೋರ್ಟ್ ಮಾಡಿ, ನನಗೆ ಸಪೋರ್ಟ್ ಮಾಡಿ, ನನ್ನ ವೀಡಿಯೋಸ್ ನೋಡಿ ಅಂತೇಳಿ ಇಷ್ಟು ಲೈವ್ಗಳಲ್ಲಿ ಬರ್ತಾರೆ, ನಮಗೆ ಕಮೆಂಟ್ ಹಾಕ್ತಾರೆ, ಸಪೋರ್ಟ್ ಮಾಡ್ತಾರೆ, ಎಲ್ಲರೊಟ್ಟಿಗೆ ಮಾತಾಡ್ತಾ ಇರ್ತಾರೆ. ಆವತ್ತು ಯಾವತ್ತೂ ಕೇಳಿದವರಲ್ಲ ನಮಗೆ ಸಪೋರ್ಟ್ ಮಾಡಿ ಅಂತೇಳಿ, ಅದು ಅಂತೂ ಹಂಡ್ರೆಡ್ ಪರ್ಸೆಂಟ್. ಆದರೆ ನಮಗಂತೂ ತುಂಬ ತುಂಬ ಸಪೋರ್ಟ್ ಮಾಡಿದ್ದಾರೆ ಅವರು. ನಾನು ಅದಕ್ಕೋಸ್ಕರ ಅವರ ಚಾನಲ್ನ ಇವತ್ತು ತಗೋತಾ ಇದ್ದೇನೆ. ಅವರ ಚಾನಲ್ ನಾನು ತಗೊಂಡು ಬಂದಿದ್ದೇನೆ. ರುಚಿ ಅರುಣ್ ವ್ಲಾಗ್ಸ್ ಅಂತ ನಾನು ಚಾನಲ್ನ ತಗೊಂಡು ತಗೊಂಡಿದ್ದೇನೆ ಇವತ್ತು. ಅದೇ ಯಾಕಂತ ಹೇಳಿದ್ರೆ ನೋಡಿ, ರುಚಿ ಅರುಣ್ ವ್ಲಾಗ್ಸ್ ತುಂಬ ತುಂಬ ಸಪೋರ್ಟ್ ಮಾಡುವಂಥ ವ್ಯಕ್ತಿ ಅಂತ ಹೇಳ್ಬೋದು. ನನಗಂತೂ ತುಂಬ ತುಂಬ ಸಪೋರ್ಟ್ ಮಾಡಿದ್ದಾರೆ. ಅದಕ್ಕೆ ನಾನಿವತ್ತು ಇವರ ಫಸ್ಟ್ ನಾನು ವಿ ಚಾನಲ್ನ ತಗೊಂಡು ಬಂದಿದ್ದೀನಿ. ಹಾಗೆಯೇ ಇವರು ನೋಡಿ, ಚಾನಲಲ್ಲಿ ವೀಡಿಯೋಸ್ ಇದೆ, ಟ್ವೆಂಟಿ ಅವರ್ಸ್ ಬ್ಯಾಕ್ ವೀಡಿಯೋ ಹಾಕಿದ್ದಾರೆ. ತುಂಬ ವೀಡಿಯೋ ಹಾಕ್ತಾನೆ ಇರ್ತಾರೆ. ಎಷ್ಟು ಬ್ಯುಸಿ ಆದರೂ ತುಂಬ ಬ್ಯುಸಿ ಇರುವ ವ್ಯಕ್ತಿ ಅವರು, ತುಂಬ ಬ್ಯುಸಿ ಇರ್ತಾರೆ. ಅಂದರೆ ಮನಸ್ಸು ಅಂದರೆ ಬಂಗಾರ ಥರ ಮನಸ್ಸು ಅವ್ರದ್ದು. ಹಾಗೆಯೇ ಎಲ್ರಿಗೂ ಸಪೋರ್ಟ್ ಮಾಡ್ತಾರೆ. ಅವ್ರಿಗೂ ನಮ್ಮ ಕಡೆಯಿಂದ ಆದಷ್ಟು ನಾವು ಸಪೋರ್ಟ್ ಮಾಡುವ ಅಂತ, ನಮ್ಮ ಕೈಯಲ್ಲಿ ಅವರು ಮಾಡಿದಷ್ಟು ಸಾಧ್ಯ ಇಲ್ಲ ಸಪೋರ್ಟ್ ಮಾಡೋಕ್ಕೆ, ನಮಗೆ ಕೈಯಲ್ಲಿ ಆದಷ್ಟು ನಾನು ಸಪೋರ್ಟ್ ಮಾಡ್ತೀನಿ ಅಂತೇಳಿ ನಾನು ಅವರ ವೀಡಿಯೋ ಚಾನಲ್ನ ತಗೊಂಡು ಬಂದಿದ್ದೀನಿ ಇವತ್ತು ಫಸ್ಟ್ ಪ್ರಮೋಟ್ ಮಾಡುವ ಅಂತೇಳಿ. ರುಚಿ ಅರುಣ್ ವ್ಲಾಗ್ಸ್ ಅಂತೇಳಿ ಈ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ ಪ್ಲೀಸ್ ಹೋಗಿ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ಒಂದು ವೀಡಿಯೋಸ್ ನೋಡಿ ಒಂದು ಕಾಮೆಂಟ್ ಹಾಕಿ, ಖಂಡಿತವಾಗ್ಲೂ ಅವರು ರಿಟರ್ನ್ ಮಾಡ್ತಾರೆ. ಹೌದು, ರಿಟರ್ನ್ ಮಾಡೋದು ನಿಮ್ಮ ವೀಡಿಯೋಸ್ ಚಾನಲಲ್ಲಿ ಎಷ್ಟು ವೀಡಿಯೋಸ್ ಇದೆ ಎಲ್ಲ ವೀಡಿಯೋಸನ್ನು ನೋಡಿ ಅವರು ಖಂಡಿತವಾಗ್ಲೂ ಕಮೆಂಟ್ ಮಾಡ್ತಾರೆ. ನನ್ನ ವೀಡಿಯೋಸ್ ಅಂತೂ ಎಲ್ಲ ವೀಡಿಯೋಸ್ನ ನೋಡಿ ಅವರು ಕಮೆಂಟ್ ಮಾಡ್ತಾರೆ. ಹೆಚ್ಚಿನವ್ರದ್ದು ಅವರು ಎಲ್ಲ ನಮ್ಮ ಫ್ರೆಂಡ್ಸ್ ಇದ್ದಾರೆ ಯೂಟ್ಯೂಬಲ್ಲಿ, ಅವ್ರದ್ದೆಲ್ಲ ವೀಡಿಯೋಸನ್ನು ನೋಡ್ತಿರ್ತಾರೆ, ಅವರು ಕಮೆಂಟ್ ಮಾಡ್ತಾರೆ. ಯಾವತ್ತೂ ಅವರು ಬ್ಯುಸಿ ಇದ್ರೂ ಒಂದೇ ದಿವಸ ಬಂದು ಎಲ್ಲ ವೀಡಿಯೋಸನ್ನು ರನ್ ಮಾಡಿ ಅದರಲ್ಲಿ ಏನಿದೆ ಪಿನ್ ಪಿನ್ ಅವರು ನೋಡಿ ನಮಗೆ ಕನೆ ಕಮೆಂಟ್ ಮಾಡ್ತಾ ಇರ್ತಾರೆ. ಹಾಗೆಯೇ ಅವ್ರಿಗೆ ಚಾನಲ್ಗೆ ಯಾರೆಲ್ಲ ಜಾಯಿನ್ ಆಗಿಲ್ಲ ಪ್ಲೀಸ್ ಈವಾಗಲೇ ಹೋಗಿ ಅವ್ರಿಗೆ ಒಂದು ಸಬ್ಸ್ಕ್ರೈಬ್ ಕೊಟ್ಟು ಒಂದು ಕಮೆಂಟ್ ಹಾಕಿ ಬನ್ನಿ, ಕಮೆಂಟ್ ಹಾಕಿ ಬನ್ನಿ. ಹಾಗೆಯೇ ತುಂಬ ಒಳ್ಳೆಯ ವ್ಯಕ್ತಿ ಅಂತ ಹೇಳಿದೆ, ತುಂಬ ಸಪೋರ್ಟ್ ಮಾಡುವಂಥ ವ್ಯಕ್ತಿಯವರು. ಹಾಗೆಯೇ ತುಂಬ ಧೈರ್ಯ ಕೂಡ ಹೇಳುವಂಥ ವ್ಯಕ್ತಿ, ಮನಸ್ಸು ಮನಸ್ಸು ಬಿಚ್ಚಿ ಮಾತಾಡುವಂಥ ವ್ಯಕ್ತಿ ಅಂತೇಳಿ ನಾನು ಹೇಳ್ಬೋದು. ನಾನು ತುಂಬ ಪುಣ್ಯವಂತೆ ಅಂತ ಹೇಳ್ಬೋದು. ಯಾಕಂದರೆ ಅವ್ರದ್ದು ಪರಿಚಯ ಆಗಿ ನಾನು ಅವರ ವೀಡಿಯೋಸ್ ನೋಡ್ತಾ ನೋಡ್ತಾ ನನಗೆ ನನಗೆ ನಿಜವಾಗ್ಲೂ ಶಾಕ್ ಆಯಿತು ಅವರ ಮಾತುಗಳನ್ನು ಕೇಳಿ. ಅಷ್ಟು ಒಳ್ಳೆ ಮಾತು, ಧೈರ್ಯ ಕೂಡ ಕೊಡ್ತಾರೆ, ಅಷ್ಟು ಒಳ್ಳೆ ಸಮಾಧಾನ ಹೇಳುವಂಥ ವ್ಯಕ್ತಿ. ಅವರ ಚಾನಲ್ಗೆ ಹೋಗಿ, ರುಚಿ ಅರುಣ್ ವ್ಲಾಗ್ಸ್ ಚಾನಲ್ಗೆ ಹೋಗಿ ಅವರ ವೀಡಿಯೋಸ್ ನೋಡಿ, ವೀಡಿಯೋಸನ್ನು ನಾನು ತೋರಿಸ್ತೀನಿ.
ಹಾಗೆ ನಾನು ರುಚಿ ಅವರ ಚಾನೆಲ್ನ, ರುಚಿ ಅರುಣ್ ಲಾಕ್ಸ್ ಅವರ ಚಾನೆಲ್ನ ನಾನು ತೋರಿಸ್ತೀನಿ ಕರೆಕ್ಟಾಗಿ. ಯಾವಾಗ ಮೊಬೈಲಲ್ಲಿ ತೋರಿಸ್ತೀನೋ ಅದು ಕರೆಕ್ಟಾಗಿ ಕಾಣಲ್ಲ. ಇವಾಗ ನಾನು ಕಂಪ್ಯೂಟರಲ್ಲಿ ತೋರಿಸ್ತಾ ಇದ್ದೀನಿ ಅವರ ವೀಡಿಯೋಸನ್ನು. ಅವರ ಚಾನೆಲ್ನ ನೀವು ನೋಡ್ಕೊಳ್ಳಿ, ಸರ್ಚ್ ಮಾಡಿ ಬೇಕಾದರೆ ಅವರ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ಅವರ ಚಾನೆಲ್ಗೆ ವಿಸಿಟ್ ಕೊಡಿ, ಆವಾಗ ನಿಮಗೆ ನಿಮಗೂ ಗೊತ್ತಾಗುತ್ತೆ. ಹಾಗೆಯೇ ಇನ್ನು ಯಾರ್ದಾದರೂ ನಾವು ಪ್ರಮೋಟ್ ಮಾಡಬೇಕಾ ಹಾಗಾದರೆ ಕಮೆಂಟ್ ಹಾಕಿ. ಖಂಡಿತವಾಗ್ಲೂ ಫ್ರೆಂಡ್ಸ್ ನಿಮ್ಮ ಚಾನೆಲ್ನ ನಾನು ಪ್ರಮೋಟ್ ಮಾಡೋಕ್ಕೆ ರೆಡಿ ಇದ್ದೀನಿ. ಯಾರ್ಯಾರಿಗೆ ನಮ್ಮ ಕೈಯಲ್ಲಿ ಸಪೋರ್ಟ್ ಆಗುತ್ತಾ ಅವರಿಗೆ ಖಂಡಿತವಾಗ್ಲೂ ನಾನು ಪ್ರಮೋಟ್ ಮಾಡ್ತೀನಿ, ಓಕೆನಾ? ನೀವು ಅಂದ್ಕೋಬೋದು ಇವಾಗ ಯಾಕೆ ರುಚಿ ಅವ್ರದ್ದು ಚಾನಲ್ ತಗೊಂಡಿದ್ದೀರ ತಗೊಂಡಿದ್ದಾರೆ ಅಂತೇಳಿ. ಹಾಗೆಯೇ ಅವರೂ ನಾನು ಫಸ್ಟು ತಗೊಂಡಿದ್ದೇನೆ ಅಂದರೆ ಅವರು ನನಗೆ ತುಂಬ ಸಪೋರ್ಟ್ ಮಾಡಿದಂಥ ವ್ಯಕ್ತಿ ಅಂತ ಹೇಳ್ಬೋದು. ಹಾಗೆ ನಾನು ಒಂದು ಒಂದು ಟೈಮಲ್ಲಿ ಒಬ್ಬಂಟಿಯಾಗಿ ಇದ್ದಾಗ ನನಗೆ ಒಳ್ಳೆ ಸಪೋರ್ಟಾಗಿ ನಿಂತಂಥ ವ್ಯಕ್ತಿ ಅಂತ ಹೇಳ್ಬೋದು ಅವರು. ಹಾಗೆಯೇ ನಿಮ್ಮನ್ನು ನಾನು ದೂರ್ತಾ ಇಲ್ಲ, ನೀವು ಒಳ್ಳೆ ಸಪೋರ್ಟ್ ಕೊಟ್ಟಿದ್ದೀರ. ನೀವು ನಾನು ಹೋಗ್ತಾ ಹೋಗ್ತಾ ಹೇಳ್ತೀನಿ, ನಾನು ನಿಮ್ಮ ಚಾನೆಲ್ನ ಪ್ರಮೋಟ್ ಮಾಡಬೇಕು ಅಂದರೆ ಖಂಡಿತವಾಗ್ಲೂ ನನಗೆ ಕಮೆಂಟ್ ಹಾಕಿ. ನಿಮ್ಮ ಸಪೋರ್ಟು ನಮಗೆ ಬೇಕೇ ಬೇಕು. ರುಚಿ ಅರುಣ್ ಲಾಕ್ಸ್ಗೆ ಯಾರ್ಯಾರು ಹೋಗಿ ಸಬ್ಸ್ಕ್ರೈಬ್ ಆಗಿಲ್ವೋ ಇವಾಗಲೇ ಹೋಗಿ, ಇವಾಗ ತೋರಿಸ್ತೀನಿ ನಾನು ಅವರ ಚಾನೆಲ್ನ ಕರೆಕ್ಟಾಗಿ ತೋರಿಸ್ತೀನಿ, ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ವಿಡಿಯೋಸ್ ನೋಡಿ ಒಂದು ಕಮೆಂಟ್ ಹಾಕಿ, ಖಂಡಿತವಾಗ್ಲೂ ಅವರು ನಿಮಗೆ ಸಪೋರ್ಟಾಗಿ ಬರ್ತಾರೆ, ಓಕೆನಾ? ಸಪೋರ್ಟಾಗಿ ಕೊಡ್ತಾರೆ. ಓಕೆ, ನಾನು ಅವರ ವೀಡಿಯೋಸನ್ನು ತೋರಿಸ್ತಾ ಇದ್ದೇನೆ, ಹಾಗೆ ಅವರ ಚಾನೆಲ್ನ ನಾನು ಇವಾಗ ತೋರಿಸ್ತಾ ಇದ್ದೇನೆ. ಇಲ್ಲಿ ನೋಡಿ ಫ್ರೆಂಡ್ಸ್, ರುಚಿ ಅರುಣ್ ಲಾಕ್ಸ್ ಅಂತೇಳಿ ನೋಡಿ. ಹಾಗೆಯೇ ಇವರ ವೀಡಿಯೋಸ್ಗಳು ಒಳ್ಳೆ ಒಳ್ಳೆ ರೆಸಿಪಿಗಳನ್ನು ಹಾಕ್ತಾರೆ, ಹಾಗೆಯೇ ಒಳ್ಳೊಳ್ಳೆ ಕಂಟೆಂಟ್ ವೀಡಿಯೋಗಳನ್ನು ಹಾಕ್ತಾ ಇರ್ತಾರೆ. ಎಷ್ಟೇ ಬ್ಯುಸಿ ಆದರೂ ಅವರಂತೂ ವೀಡಿಯೋಸ್ ಹಾಕ್ತಾರೆ, ಅದು ಖುಷಿ ಆಗುವಂಥ ವಿಷಯ. ಇನ್ನೊಬ್ಬರಿಗೆ ಸಮಾಧಾನ ಹೇಳ್ತಾರೆ, ಹಾಗೆಯೇ ಖುಷಿನೂ ಕೊಡಿಸ್ತಾರೆ, ಸಮಾಧಾನ ಹೇಳುವಂಥ ವ್ಯಕ್ತಿ ಅಂತ ಹೇಳ್ಬೋದು. ನಮ್ಮ ಕೈಯಲ್ಲಾದಷ್ಟು ನಾವು ಸಪೋರ್ಟ್ ಮಾಡೋಣ, ಓಕೆನಾ? ನೋಡಿ, ತುಂಬ ತುಂಬ ಹೂವಿನ ಒಂದು ಇದು ಮಾಡ್ತಾರೆ, ನಂದಿ ಬಟ್ಟಲು ಬಣ್ಣದ ಹೂವಿನ ದಿಂಡು ಎಷ್ಟು ಚೆನ್ನಾಗಿ ದಿಂಡು ಮಾಡ್ತಾರೆ ಅಂದರೆ, ಆ ಹೂವಿದ್ದು ದಿಂಡು ಮಾಡೋದಕ್ಕೆ ಸಾಧಾರಣವಾಗಿ ಎಲ್ರಿಗೆ ಬರಲ್ಲ, ತುಂಬ ಚೆನ್ನಾಗಿ ಆ ದಿಂಡು ಮಾಡ್ತಾರೆ ಅವರು ಹೂವಿದ್ದು. ಹಾಗೆಯೇ ರೆಸಿಪಿಗಳು ಇನ್ನೂ ಇನ್ನೂ ಚೆನ್ನಾಗಿ ಮಾಡ್ತಾರೆ, ತುಂಬ ಚೆನ್ನಾಗಿ ಮಾಡ್ತಾರೆ. ನೋಡಿ ಅವರ ವೀಡಿಯೋಸುಗಳು, ಇಷ್ಟು ವೀಡಿಯೋಸುಗಳು, ಎಷ್ಟು ಕೆಲಸದಲ್ಲಿ ಬ್ಯುಸಿ ಇದ್ರೂ ಅವರು ವೀಡಿಯೋಸ್ ಹಾಕ್ತಾ ಇರ್ತಾರೆ. ನಮಗಂತೂ ಆಗಲ್ಲ ವೀಡಿಯೋ ಮಾಡೋಕ್ಕೆ, ಆದರೆ ಅವರು ಅದು ಎಷ್ಟೇ ಬ್ಯುಸಿ ಇದ್ದರೂ ತುಂಬ ಬ್ಯುಸಿ ಇರುವಂಥ ವ್ಯಕ್ತಿ ಅಂತ ಹೇಳ್ಬೋದು. ಆದರೆ ಸಪೋರ್ಟ್ ಅಂತೂ ಖಂಡಿತವಾಗ್ಲೂ ಮಾಡೇ ಮಾಡ್ತಾರೆ ಅವರು, ಸಪೋರ್ಟ್ ಅಂತೂ ಮಾಡೇ ಮಾಡ್ತಾರೆ, ಖಂಡಿತವಾಗ್ಲೂ ಸಪೋರ್ಟ್ ಮಾಡದೇ ಇರಲ್ಲ.
ಅವರ ವಿಡಿಯೋವನ್ನು ಹಾಗೆಯೇ ಅವರ ಚಾನೆಲ್ನ ಹೋಗಿ ಇವಾಗಲೇ ಹೋಗಿ ಅವ್ರಿಗೆ ಸಬ್ಸ್ಕ್ರೈಬ್ ಹಾಕ್ಕೊಳ್ಳಿ. ಹಾಗೆಯೇ ವೀಡಿಯೋಸ್ನ ನೋಡಿ, ಹಾಗೆಯೇ ಅವರ ಪರಿಚಯನೂ ಮಾಡ್ಕೊಳ್ಳಿ. ನಿಮಗೂ ಆ ಸಪೋರ್ಟು ನಿಮಗೂ ಪರಿಚಯ ಆಗುತ್ತೆ. ಯೂಟ್ಯೂಬ್ ಅಂದರೆ ಒಂದು ಕುಟುಂಬ ಇದ್ದಾಗೆ ಅಲ್ವಾ? ನಿಮ್ಮ ವೀಡಿಯೋಸನ್ನ, ನಿಮ್ಮ ಚಾನೆಲ್ನ ನಾನು ಪ್ರಮೋಟ್ ಮಾಡಬೇಕಾ? ಹಾಗಾದರೆ ಒಂದು ಕಮೆಂಟ್ ಹಾಕಿ, ನಿಮ್ಮ ಚಾನೆಲ್ನ ನಾನು ಪ್ರಮೋಟ್ ಮಾಡ್ತೀನಿ, ಓಕೆನಾ? ನಿಮಗೂ ಕೂಡ ಖಂಡಿತ ನನ್ನ ಕೈಯಲ್ಲಾದಷ್ಟು ನಾನು ಸಪೋರ್ಟ್ ಖಂಡಿತವಾಗ್ಲೂ ಮಾಡ್ತೀನಿ. ಹಾಗೆಯೇ ಫ್ರೆಂಡ್ಸ್, ನಿಮ್ಮ ಸಪೋರ್ಟ್ ಅಂತೂ ಯಾವಾಗಲೂ ಇದ್ದೇ ಇರುತ್ತೆ ಅಂತೇಳಿ ನಾನು ಅನ್ಕೋತೀನಿ. ನಾನು ಯಾವ ಯಾವ ಚಾನೆಲ್ನ ಪ್ರಮೋಟ್ ಮಾಡ್ತಾ ಇದ್ದೀನ ಎಲ್ರಿಗೂ ನೀವು ಸಪೋರ್ಟ್ ಮಾಡ್ತಾ ಇರಿ, ಓಕೆನಾ? ಹಾಗೆಯೇ ಇಲ್ಲಿ ತನಕ ವೀಡಿಯೋಸ್ ನೋಡ್ತಾ ಇದ್ದವ್ರಿಗೆ ಎಲ್ರಿಗೂ thank you so much. ಇನ್ನೂ ಇನ್ನೂ ಹೆಚ್ಚು ಹೆಚ್ಚು ಸಪೋರ್ಟ್ ಮಾಡ್ತಾ ಇರಿ, ವೀಡಿಯೋಸ್ ನೋಡ್ತಾ ಇರಿ. ಕ ಒಂದು ಮಾತು ಫಸ್ಟಿನಿಂದ ಹೇಳ್ತಾ ಇದ್ದೀನಿ ನಾನು, ನಿಮ್ಮ ಚಾನೆಲ್ನ ಪ್ರಮೋಟ್ ಮಾಡಬೇಕಾ? ಹಾಗಾದರೆ ಒಂದು ಕಮೆಂಟ್ ಹಾಕಿ, ಓಕೆನಾ? Thank you, bye bye. Next ವೀಡಿಯೋದಲ್ಲಿ ಬರ್ತೀನಿ. ನೆಕ್ಸ್ಟ್ ಯಾರ ಚಾನೆಲ್ನ ತಗೊಂಡು ಬರ್ತಾ ಇದ್ದೀನಿ ಅಂತೇಳಿ ವೆಯ್ಟ್ ಮಾಡಿ. ಹಾಗೆಯೇ ನೋಡ್ತಾ ಇರಿ, ಕಾಯ್ತಾ ಇರಿ, ಸಪೋರ್ಟ್ ಮಾಡ್ತಾ ಇರಿ. Thank you all, bye bye. Next ವೀಡಿಯೋದಲ್ಲಿ ಸಿಗುವ, ಬಾಯ್.